ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಹಸ್ತ ಸಾಮುದ್ರಿಕ ಶಾಸ್ತ್ರ ತೊಗೊಂಬಂದಿದ್ದೀನಿ. ಸ್ವಲ್ಪ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಜ್ಯೋತಿಷ್ಯದ ವಿಚಾರ, ಅಂದರೆ ಗ್ರಹಗಳು ಮತ್ತು ಅದರ ಪರ್ವಗಳು, ಇದರಲ್ಲೂ ಜ್ಯೋತಿಷ್ಯ ಅದನ್ನು ನಾವು ನೋಡ್ಬೋದು. ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಂಡು ಬಂದಿದ್ದೀನಿ. ವಿಶೇಷವಾಗಿ ಇವತ್ತು ಹೆಬ್ಬೆರಳಿನ ಬಗ್ಗೆ ಒಂದೊಂದೇ ಒಂದೊಂದೇ ಹಂತವಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಪುರುಷರ ಹೆಬ್ಬೆರಳು ಬಲಗೈ ಅಂದರೆ ಪುರುಷರಿಗೆ ಬಲಗೈ ನೋಡ್ತೀವಿ ಸಾಮಾನ್ಯವಾಗಿ. ಪುರುಷರ ಹೆಬ್ಬೆರಳಿನ ವಿಶೇಷ ಫಲಗಳು ಅಂದರೆ ಪುರುಷರಿಗೆ ಹೆಬ್ಬೆರಳು ಯಾವ ರೀತಿ ಇದ್ದರೆ ಏನೇನು ಫಲ ರಿಸಲ್ಟ್ ಕೊಡುತ್ತೆ, ಅದರಲ್ಲಿ ಏನೇನು ವಿಶೇಷಗಳಿರಬೇಕು ಬಲಗೈ ಹೆಬ್ಬೆರಳಲ್ಲಿ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ, ನಿಮಗೂ ಗೊತ್ತಾಗ್ಬಿಡುತ್ತೆ ಅವು ಡಿಫ್ರೆನ್ಸ್ ಏನು ಅಂತ. ಅದಕ್ಕೆ ಬದಲಾಗಿ ನೋಡಿ, ಫಸ್ಟ್ ನಾವು ಇಲ್ಲಿ ತಿಳ್ಕೊಬೇಕಾಗಿರೋದು ಈ ಕೊನೆ ಬೆರಳಿಂದ ಕೆಳಗಡೆ ಇರತಕ್ಕಂಥ ಪರ್ವ ಒಂದು, ಇದು ಬುಧ ಪರ್ವ, ಗೊತ್ತಿರುತ್ತೆ ನಿಮಗೆ. ಇದು ಕಂಪ್ಲೀಟ್ ಈ ಜಾಗ ಎಲ್ಲ ಫುಲ್ ಬುಧನ ಪರ್ವ ಇದು. ಇನ್ನು ಇದು ಈ ಸೂರ್ಯ ಅದು ಈ ಪರ್ವ ಬಗ್ಗೆ ಅನಾಮಿಕ ಬೆರಳು, ಈ ಉಂಗುರ ಬೆರಳಿಂದ ಕೆಳಗಡೆ ಇರೋದು ಸೂರ್ಯ ಪರ್ವ, ಇದು ರವಿ, ಇದು ರವಿ ಪರ್ವ, ಸೂರ್ಯ ಪರ್ವ ಅಂತೀವಲ್ಲ ಇದು. ಈ ಜಾಗ ಎಲ್ಲ ಫುಲ್ ಅಲ್ಲ, ಇದು ರವಿದಿದು. ಇನ್ನು ಇದು ಶಂಟ್ರ ಬೆರಳು ಬಂದು ಮಧ್ಯದ ಬೆರಳು, ಉದ್ದ ಬೆರಳು, ಇದು ಶನಿ ಪರ್ವ. ಇಲ್ಲಿ ಕೆಳಗಡೆ ಬಂದು ಆ ಬೆರಳಿಂದ ಕೆಳಗಡೆ ಇರೋ ಜಾಗ ಫುಲ್ಲು ಶನಿ ಪರ್ವ. ಇನ್ನು ಈ ತೋರು ಬೆರಳು ಕೆಳಗಡೆ ಇರೋ ಜಾಗ ಬಂದು ಗುರು ಬೆರಳು, ಗುರು ಪರ್ವ. ಇನ್ನು ನೆಕ್ಸ್ಟ್ ಇನ್ನು ಶುಕ್ರನ ವಿಚಾರಕ್ಕೆ ಬರ್ತಂದ್ರೆ ಈ ಕಂಪ್ಲೀಟ್ ಇದು ಬಂದು ಶುಕ್ರನ ಒಂದು ಬೆರಳು. ಇದನ್ನು ನಾವು ಶು ಶುಕ್ರ ಹೆಬ್ಬೆರಳನ್ನ ಶುಕ್ರನಿಗೆ ತಗೋತೀವಿ. ಶುಕ್ರನ ಹೆಬ್ಬೆರಳಿದು, ಹೆಬ್ಬೆರಳೆಲ್ಲ ಕಂಪ್ಲೀಟ್ ಶುಕ್ರನ್ನೇ ಪ್ರತಿನಿಧಿಸುತ್ತೆ. ಆದರೆ ಈ ಶುಕ್ರ ಈ ಬೆರಳು ಯಾವ್ಯಾವ ರೀತಿ ನಮಗೆ ನಮ್ಮ ದೇಹದಲ್ಲಿದ್ದರೆ ಅಥವಾ ಒಂದೊಂದು ಕ್ವಾಲಿಟೀಸ್ ಇರುತ್ತೆ. ಬೆರಳು ಈ ರೀತಿ ಇದ್ದರೆ ಈ ಥರ ಒಂದು ಲಕ್ಷಣ ಇರುತ್ತೆ, ಈ ರೀತಿ ಇವ್ರ ಬಿಹೇವಿಯರ್ ಇರುತ್ತೆ, ಇವ್ರ ಜೀವನದಲ್ಲಿ ಈ ರೀತಿ ಸಾಧನೆ ಮಾಡ್ತಾರೆ ಅಂತ ಒಂದೆರಡು ಅಂಶಗಳಿರುತ್ತೆ. ನೋಡಿ, ಏನು ಫಸ್ಟ್ ಏನಂದರೆ ಈ ಹೆಬ್ಬೆರಳು ಯಾವುದೇ ಕಾರಣಕ್ಕೂ ನಾವು ಮಡಚಿ ನೀವು ಸ್ಟ್ರೈಟಾಗಿ ಇಟ್ಕೊಂಡ್ರೆ ನೋಡಿ ಇಲ್ಲಿದೆಯಲ್ಲ ಈ ಬೆರಳಿನ ಒಂದು ಮೊದಲನೇ ಪರ್ವ, ಈ ಪದ್ವ ಪರ್ವ ಇದೆಯಲ್ಲ, ಈ ತೋರು ಬೆರಳಿನ ಪರ್ವ ಅರ್ಧಕ್ಕಿಂತ ಜಾಸ್ತಿ ನೋಡಿ ಇಲ್ಲಿ ಇದು ಇದು ಅರ್ಧ, ಅರ್ಧಕ್ಕಿಂತ ಜಾಸ್ತಿ ಮೇಲ್ಗಡೆ ಬಂದರೆ ಹೆಬ್ಬೆರಳು ತುದಿ, ಅವರು ತುಂಬ ಶೃಂಗಾರ ಪ್ರಿಯರು, ಕಲಾತ್ಮಕತೆಯರು, ಮತ್ತು ಜೀವನದಲ್ಲಿ ಅತಿ ಹೆಚ್ಚು ಆಸೆಗಳಿಟ್ಕೊಂಡು ಅತಿ ಹೆಚ್ಚು ಸಾಧನೆ ಮಾಡಬೇಕು ಅಂತ, ಮತ್ತು ಕಲಾವಿದರಾಗೋದು, ಆಮೇಲೆ ತಮ್ಮನ್ನು ತಾವು ಹೆಚ್ಚು ತೋರಿಸ್ಕೋಬೇಕು, ಜೀವನದಲ್ಲಿ ವಿಶೇಷವಾಗಿ ಬೆಳಿಬೇಕು, ಮತ್ತು ಶ್ರೀಮಂತಿಕೆ ಇಷ್ಟಪಡೋರು, ಯಾವಾಗಲೂ ಹೆಚ್ಚು ಶೃಂಗಾರ ಪ್ರಿಯರು, ಮತ್ತು ಫ್ಯಾಷನ್ ಶೋಕಿ ಮಾಡೋದು, ಫ್ಯಾಷನ್ ಮಾಡೋದು, ಆಮೇಲೆ ಹೆಚ್ಚು ಹೊಸ ಹೊಸ ವಿಚಾರಗಳು ತಿಳ್ಕೊಳ್ಳೋದು, ಆಮೇಲೆ ಹೆಚ್ಚು ಹೊಸ ಬಟ್ಟೆಗಳನ್ನ ಇಷ್ಟಪಡೋದು, ಆಮೇಲೆ ಯಾವಾಗಲೂ ನೀಟಾಗಿರಬೇಕು, ಡಿಸಿಪ್ಲಿನ್ ಆಗಿರಬೇಕು, ಆಮೇಲೆ ಶುದ್ಧವಾಗಿರಬೇಕು, ಆಮೇಲೆ ಹೆಚ್ಚು ಒಂದು ಸೌಂದರ್ಯಕ್ಕೆ ಬೇಗನೆ ಮಾರಿ ಹೋಗ್ಬಿಡ್ತಾರೆ. ಸೌಂದರ್ಯ ವಿಚಾರದಲ್ಲಿ ಇವರು ಅತಿ ಹೆಚ್ಚು ಬೇಗನೆ ತಮ್ಮನ್ನು ತಾವು ಇವಾಗ ತನ್ನ ಒಂದು ಪ್ರಜ್ಞೆನೇ ಕಳ್ಕೊಬಿಡ್ತಾರೆ, ಅಷ್ಟೊಂದು ಶೃಂಗಾರ ಪ್ರಿಯರಾಗ್ಬಿಡ್ತಾರೆ ಇವರು. ಅಂದರೆ ಈ ಒಂದು ಬೆರಳು ಹೆಬ್ಬೆರಳು ತಮ್ಮ ತೋರು ಬೆರಳಿಂದ ಇದು ಇದೆಯಲ್ಲ ಪರ್ವ, ಈ ಪರ್ವಕ್ಕಿಂತ ಅದಕ್ಕಿಂತ ಮೇಲೆ ಬಂದರೆ, ನಾವು ಈ ಥರ ಮಡಚಿಟ್ಕೊ ಸ್ಟ್ರೈಟಾಗಿ ಇಟ್ಕೊಂಡಾಗ ಕೈನ ಈ ಒಂದು ತುದಿ ಇದೆಯಲ್ಲ, ಇದು ಅರ್ಧಕ್ಕಿಂತ ಮೇಲೆ ಬಂದರೆ ಈ ಒಂದು ಎಲ್ಲ ಗುಣಲಕ್ಷಣ ಇರುತ್ತದೆ. ಬರವಣಿಗೆ, ಕಲಾತ್ಮಕತೆ, ಅತಿ ಹೆಚ್ಚು ಸಾಂಗ್ಸ್ ನೋಡೋದು, ಮೂವೀಸ್ ನೋಡೋದು, ಮೂವೀಸಲ್ಲಿ ಸಿನಿಮಾಗಳು ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಆಗೋದು, ಪ್ರತಿಯೊಂದು ಏನೇನು ಸ್ಪೋರ್ಟ್ಸ್ ವಿಚಾರ ಎಲ್ಲ ಒಂದು ಕಲಾತ್ಮಕ ವಿಚಾರಗಳಲ್ಲೂ ನಾವು ಭಾಗವಹಿಸ್ಬೇಕು ಅನ್ನೋದು, ವಿಶೇಷವಾಗಿ ವಿಶೇಷವಾದ ಹೊಸ ಹೊಸ ಬಟ್ಟೆಗಳು ಹಾಕಬೇಕು ಅನ್ನೋದು, ಫ್ಯಾಷನ್ ಮಾಡ್ಬೇಕು ಅನ್ನೋದು, ತುಂಬ ತಮ್ಮನ್ನು ತಾವು ತುಂಬ ಡಿಸೈನ್ ಆಗಿ ಇಟ್ಕೋಬೇಕು ಅನ್ನೋದು, ಹೆಚ್ಚು ಸಂಪಾದನೆ ಮಾಡಬೇಕು ಅನ್ನೋದು, ಮತ್ತು ಹೆಚ್ಚು ಶ್ರೀಮಂತಿಕೆಯಿಂದ ಇರಬೇಕು ಅನ್ನೋದು, ಇದೆಲ್ಲ ಈ ಒಂದು ಈ ರೀತಿ ಒಂದು ಬೆರಳಿನ ತುದಿ ಅದಕ್ಕಿಂತ ಮೇಲೆ ಬಂದರೆ ತುಂಬ ಹೆಚ್ಚು ಸಾಧನೆ ಮಾಡ್ತಕ್ಕಂಥವ್ರು, ಹೆಚ್ಚು ಶ್ರೀಮಂತಿಕೆನ ಬಯಸ್ತಕ್ಕಂಥವ್ರು, ಅದಕ್ಕಾಗಿ ಕಷ್ಟ ಬೀಳುವಂಥವರೆಲ್ಲ ಆಗ್ತಾರೆ ಇವರು. ಅದೇ ಒಂದು ವೇಳೆ ಈ ಹೆಬ್ಬೆರಳು ಈ ಆ ತೋರು ಬೆರಳಿಂದ ಈ ಅರ್ಧ ಇದಕ್ಕಿಂತ ಪರ್ವಕ್ಕಿಂತ ಕೆಳಗಡೆ ಇದ್ದರೆ ಆ ಒಂದೆಲ್ಲ ವಿಚಾರಗಳು ಮೈನಸ್ ಆಗುತ್ತೆ. ಅಷ್ಟೊಂದೇನೋ ಶೃಂಗಾರ ಪ್ರಿಯ ಇರೋದಿಲ್ಲ, ಅಷ್ಟೆಲ್ಲ ಏನೋ ಅವರು ನಾವು ತಮ್ಮನ್ನು ತಾವು ತೋರಿಸ್ಕೋಬೇಕು, ಫ್ಯಾಷನ್ ಆಗಿರಬೇಕು, ಯಾವ ಯಾವಾಗಲೂ ಡಿಸಿಪ್ಲಿನ್ ನೀಟಾಗಿರ್ಬೇಕು, ಹೊಸ ಹೊಸ ಬಟ್ಟೆಗಳಾಗಬೇಕು, ಶ್ರೀಮಂತಿಕೆ ಆಸೆ ಪಡಬೇಕು, ಇಷ್ಟು ಏನು ಇಷ್ಟು ಅದ್ರ ಬಗ್ಗೆ ಅಷ್ಟು ಗಮನ ಕೊಡೋದಿಲ್ಲ ಅವರು. ಅವ್ರು ಸ್ವಲ್ಪ ಡ ಒಂದು ಸ್ವಲ್ಪ ಏನಂತ ಮಿಡ್ಲಲ್ಲೇ ಇರ್ತಾರೆ ಅವರು. ಅದೇ ಈ ಮತ್ತು ಅವರು ಇವರಲ್ಲಿ ಬರವಣಿಗೆ ಹೆಚ್ಚಾಗಿರುತ್ತೆ, ಆ ಕವಿ ಕವಿಯತ್ವ ಜಾಸ್ತಿ ಇರುತ್ತೆ. ಈ ಬೆರಳು ಉದ್ದ ಇದ್ದವ್ರಿಗೆ ಆ ಕವಿಯತ್ವ, ಬರವಣಿಗೆ, ಆಮೇಲೆ ಲಿರಿಕ್ಸ್ ಬರೆಯೋದು, ಸಾಂಗ್ಸ್ ತುಂಬ ಕೇಳೋದು, ಆಮೇಲೆ ಆ್ಯಕ್ಟ್ ಆ್ಯಕ್ಟಿಂಗ್ ಮಾಡೋದು, ಇದ್ರ ಬಗ್ಗೆ ಎಲ್ಲ ತುಂಬ ಕಾಳಜಿ ಕೊಡ್ತಾರೆ ಇವರು. ವಿಶೇಷವಾಗಿ ಗುಣಲಕ್ಷಣ ಜಾಸ್ತಿ ಇರುತ್ತೆ ಇವ್ರ ಹತ್ರ. ಆಮೇಲೆ ಈ ಈ ಬೆರಳು ಅತಿ ಹೆಚ್ಚು ಉದ್ದ ಇರೋರು ನೋಡಿ, ಒಂದು ವಿಶೇಷ ಗುಣ ಏನಂದರೆ, ಅರ್ಧಕ್ಕಿಂತ ದಾಟಿದ್ರೆ ಈ ಬೆರಳು ಹೆಬ್ಬೆರಳು, ಅವರು ಹೇರ್ ಸ್ಟೈಲಲ್ಲಿ ವಿಚಿತ್ರವಾದ ಒಂದು ಗುಣಲಕ್ಷಣ ಹೊಂದಿರ್ತಾರೆ. ಆ ವಿಚಿತ್ರವಾಗಿ ಹೇರ್ ಸ್ಟೈಲ್ ಮಾಡೋದು, ಅತಿ ಹೆಚ್ಚು ಕೂ ಕೂದಲನ್ನು ತಲೆಯಲ್ಲಿ ಕೂದಲು ಫಲವತ್ತವಾಗಿರೋದು, ಇವೆಲ್ಲ ಅಂಶ ಅವ್ರಿಗೆ ಜಾಸ್ತಿ ಇರುತ್ತೆ. ಇನ್ನು ಅದೇ ಬೆರಳು ಇಲ್ಲಿ ನೋಡಿ, ಈ ಇವಾಗ ಇದೇ ಬೆರಳು ಬಂದಾಗ ನೋಡಿ, ಇಲ್ಲಿ ಇದೊಂದು ಪರ್ವ ಮತ್ತು ಇದೊಂದು ಪರ್ವ. ಈ ಪರ್ವ ಯಾರಿಗೆ ಜಾಸ್ತಿ ಉದ್ದ ಇರುತ್ತೋ ಅವ್ರು ಹೆಚ್ಚು ಸ್ವಲ್ಪ ದಾನ ಧರ್ಮ ಮಾಡೋದ್ರಲ್ಲಿ, ಹೆಚ್ಚು ಖರ್ಚು ಮಾಡೋದ್ರಲ್ಲಿ, ತಮ್ಗೆ ಏನಾದರೂ ವಸ್ತು ಬೇಕು ಅನ್ನೋದು ಎಷ್ಟೇ ದುಡ್ಡಾಗಲಿ ಖರ್ಚು ಮಾಡಿ ತೊಗೊಂಡ್ಬಿಡೋದು, ತಮ್ಮ ಅವನ್ನ ತೋರಿಸ್ಕೊಳ್ಳೋದು, ನನ್ನ ಹತ್ರ ಐತೆ ನೋಡು ಅಂತ ತೋರಿಸ್ಕೊಳ್ಳೋದು, ಇವೆಲ್ಲ ಜಾಸ್ತಿ. ಮತ್ತು ತಾನು ತನ್ನಿಷ್ಟ ತನ್ನ ತನ್ನಿಷ್ಟಕ್ಕಾಗಿ ಬದುಕೋದು, ತನ್ನ ಮೂಗನಾರಕ್ಕೆ ಬದುಕೋ ರೀತಿ ಜಾಸ್ತಿ ಇವರು. ಈ ಒಂದು ಪರ್ವ ಉದ್ದ ಇರೋದು. ಈ ಈ ಪರ್ವ ಉದ್ದ ಕಮ್ಮಿ ಇರ್ತದೆ, ಈ ಪರ್ವ ಉದ್ದ ಇರ್ತದೆ, ಅಂಥವ್ರಿಗೆ ಈ ಥರ ಗುಣಗಳಿರ್ತದೆ. ಒಂದು ವೇಳೆ ಈ ಪರ್ವ ಉದ್ದ ಜಾಸ್ತಿ ಇದು, ಈ ಪರ್ವ ಉದ್ದ ಕಮ್ಮಿ ಇದ್ದರೆ ಇವರು ಸ್ವಲ್ಪ ಸ್ವಾರ್ಥಿಗಳು, ತಾವಾಯ್ತು ಫಸ್ಟ್ ತಮ್ಮ ನಮ್ಮ ಮನೆ ಆಯಿತು ಫಸ್ಟ್ ನಾವು ಚೆನ್ನಾಗಿರ್ಬೇಕು ಅಂತ ನೋಡೋರು. ಅದೇ ಹೆಚ್ಚು ದಾನ ಧರ್ಮ ಮಾಡಕ್ಕೆ ಹೋಗೋದಿಲ್ಲ, ಹೆಚ್ಚು ಕೂಡಿಡ್ತಾರೆ ದುಡ್ಡನ್ನ, ಹೆಚ್ಚು ಧನ ಸಂಗ್ರಹಣೆ ಮಾಡ್ತಾರೆ. ಈ ಪರ್ವ ಉದ್ದ ಇರೋರು ದುಡ್ಡನ್ನ ಎಷ್ಟು ಹೆಚ್ಚಾಗಿ ದುಡ್ಡು ಕೂಡಿಯಕ್ಕ ಕೂಡಿರ್ತಕ್ಕಂಥ ಬುದ್ಧಿ ಇವರಿಗೆ. ಅದೇ ಈ ಪರ್ವ ಕಮ್ಮಿ ಇದ್ದು ಈ ಪರ್ವ ಉದ್ದ ಜಾಸ್ತಿ ಇರೋರು ದುಡ್ಡು ಕೂಡೋದಕ್ಕಿಂತ ದುಡ್ಡು ಖರ್ಚು ಮಾಡೋದು ಜಾಸ್ತಿ, ದುಡ್ಡು ಸಂಪಾದನೆ ಮಾಡ್ತಾರೆ, ಆ ತಕ್ಕನ ಖರ್ಚು ಮಾಡ್ಬಿಡ್ತಾರೆ. ಭೋಗ ವಿಲಾಸ ಜೀವನಕ್ಕೆ, ಶೃಂಗಾರಕ್ಕೆಲ್ಲ ತುಂಬ ಖರ್ಚು ಮಾಡ್ಬಿಡ್ತಾರೆ ಈ ಪರ್ವ ಉದ್ದ ಇರೋರು. ಮತ್ತೆ ದಾನನೂ ಚೆನ್ನಾಗಿ ಕೊಡ್ತಾರೆ, ನಮ್ಮ ಫ್ರೆಂಡ್ಸು ಚೆನ್ನಾಗಿರಲಿ ನಾವು ಚೆನ್ನಾಗಿರೋಣ ಅಂತ ಬೇರೆ ಬೇರೆಯವ್ರಿಗೂ ಕೊಟ್ಟು ಮಜಾ ತಗೊಂಡು ಮಜಾ ಮಾಡಿ ಆರಾಮಾಗಿ ಖುಷಿಯಾಗಿರ್ತಾರೆ ಇವರು. ಇನ್ನು ಈ ಒಂದು ಹೆಬ್ಬೆರಳು, ಶುಕ್ರ ಬೆರಳು, ಹೆಬ್ಬೆರಳು ಈ ಪರ್ವದ ಈ ಈ ಮಧ್ಯದ ಪರ್ವದಲ್ಲಿ ಒಂದು ಸೆಂಟ್ರಲ್ ಒಂದು ಗೆರೆ ಬರ್ತದೆ. ಯಾರಿಗಾದ್ರೂ ಬೆರಳಲ್ಲಿ ಈ ಮಧ್ಯದ ಪರ್ವದಲ್ಲಿ ಈ ಸೆಂಟ್ರಲ್ಲಿ ಒಂದು ಗೆರೆ ಇದ್ರೆ ಅವರು ಮದುವೆ ವಿಚಾರದಲ್ಲಿ ತುಂಬ ಅದೃಷ್ಟವಂತರು. ಯಾಕೆಂದರೆ ಅವರಿಗೆ ಸುಂದರವಾದ ಮಡದಿ ಸಿಗ್ತಾಳೆ. ಆ ನೈಂಟಿ ಪರ್ಸೆಂಟ್ ಅವರಿಗೆ ಪ್ರೇಮ ವಿವಾಹ, ಮದುವೆ, ಲವ್ ಮ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ. ಇದು ಮಡದಿ ಒಂದು ಶುಕ್ರನಲ್ಲಿ ಬಂದಿರತಕ್ಕಂಥ ಒಂದು ಒಂದೇನಿದು ಒಂದು ರಸಿಕದ ಅಥವಾ ಒಂದು ಮನ್ಮಥ ರೇಖೆ ಅಂತಲೇ ಕರೀತಾರೆ ಇದಕ್ಕೆ ಹೆಸರು. ಈ ಒಂದು ರೇಖೆ ಅವರಿಗೆ ಅದರ ಬಗ್ಗೆ ಹೆಚ್ಚು ಆಸಕ್ತಿ ಮತ್ತು ಅಂಥ ಒಂದು ಸ್ತ್ರೀ ಸ್ತ್ರೀಯನ್ನು ಬೇಗನೆ ಅಟ್ರಾಕ್ಟ್ ಮಾಡ್ತಾರೆ ಇವರು. ಹೆಂಗಸರನ್ನ, ಹೆಣ್ಮಕ್ಳನ್ನ ಅಟ್ರಾಕ್ಟ್ ಮಾಡಿ ಅವರ ಒಂದು ಸ್ವಭಾವನೇ ಜಾಸ್ತಿ ಇರುತ್ತೆ ಇವರಲ್ಲಿ. ಹಾಗಾಗಿ ಈ ಒಂದು ಸುಂದರವಾದ ಹೆಂಡತಿ ಅಂತೂ ಪಕ್ಕ ಇವಾಗ ಸುಂದರವಾದ ಒಂದು ಹೆಂಡತಿ, ಸುಂದರವಾದ ಮಡದಿ, ಮದುವೆ ಜೀವನ ಸುಂದರವಾಗಿರುತ್ತೆ. ಆ ಲೈಫ್ ಲಾಂಗ್ ಲೈಫು ಒಳ್ಳೆ ದೀರ್ಘವಾಗಿ ಒಂದು ದಾಂಪತ್ಯ ಜೀವನನ ಅನುಭವಿಸ್ತಾರೆ ಇವರು. ಈ ಒಂದು ಗೆರೆ ಇರಬೇಕು. ಇನ್ನು ಶುಕ್ರ ಪರ್ವದಲ್ಲಿ ಇದು ನೋಡಿ, ಇದು ಕಂಪ್ಲೀಟ್ ಶುಕ್ರ ಪರ್ವ. ಈ ಶುಕ್ರ ಪರ್ವದಲ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, ಇದು ಇದು ಹೆಣ್ಣು ರೇಖೆ, ಇದು ಗಂಡು ರೇಖೆ, ಜೀವರೇಖೆ ಎಲ್ಲ ಅಂತ ಕರಿತೀವಿ ಇದನ್ನ. ಅದು ಅಷ್ಟು ಅದ್ರೊಳಗಡೆ ಇರತಕ್ಕಂಥದ್ದೆಲ್ಲ ಶುಕ್ರ ಪರ್ವನೇ. ಇದ್ರೊಳಗಡೆ ಇಲ್ಲಿ ಈ ಶುಕ್ರ ಪರ್ವದಲ್ಲಿ ಈ ದಿಂಡಲ್ಲಿ ಎರಡು ಗೆರೆಗಳಿರುತ್ತೆ ನೋಡಿ. ಇದು ಇದೇನಾದರೂ ಬಲವಾಗಿ ಅಗಲವಾಗಿ ಗಟ್ಟಿಯಾಗಿದ್ದರೆ ಗೆರೆ, ಇದು ಎರಡು ಗೆರೆ ಇರಬೇಕು. ಕೆಲವರು ಒಂದೇ ಇರುತ್ತೆ, ಕೆಲವರು ಎರಡು ಇರುತ್ತೆ, ಕೆಲವರು ಮೂರು ಇರುತ್ತೆ. ಅತಿ ಗಟ್ಟಿಯಾಗಿ ದಪ್ಪವಾಗಿ ಒಂದು ಉದ್ದವಾದ ಗೆರೆ ಈ ರೀತಿ ಅಡ್ಡ ಗೆರೆ ಇರುತ್ತೆ ಅಂದರೆ ಅದು ಪುತ್ರ ಸಂತಾನಕ್ಕೆ ದಾರಿ ಮಾಡಿಕೊಡುತ್ತೆ. ಒಳ್ಳೆ ಶ್ರೇಷ್ಠವಾದ ಗಟ್ಟಿ ಪಿಂಡಗಳಾದಂಥ ಒಂದು ಪುತ್ರ ಸಂತಾನ ಒಂದಿದ್ರೆ ಒಂದು, ಎರಡಿದ್ರೆ ಎರಡು, ಮೂರಿದ್ರೆ ಮೂರು ಪುತ್ರ ಸಂತಾನ ಕೊಡುತ್ತೆ. ಅದೇ ಈ ಗೆರೆ ಸಣ್ಣಕ್ಕಿರುತ್ತೆ, ಕಾಣಿಸೋದೇ ಇಲ್ಲ, ಆ ಥರ ಫಲ ಇದ್ದರೆ ಹೆಣ್ಣು ಸಂತಾನ ಆಗುತ್ತೆ. ಕೆಲವ್ರಿಗೆ ರೇಖೆಗಳಿರಲ್ಲ, ಎಲ್ಲ ಕಟ್ ಕಟ್ ಕಟ್ಟಾಗಿರುತ್ತೆ, ಅವ್ರ ಪುತ್ರ ಸಂತಾನ ಆಗ್ತಾರಲ್ಲ, ಗರ್ಭ ಬೇಗನೆ ನಿಲ್ಲೋದಿಲ್ಲ ಅವ್ರಿಗೆ. ನೋಡ್ಕೊಳ್ಳಿ, ಈ ರೀತಿ ಒಂದು ಗಟ್ಟಿಯಾದ ದಪ್ಪದಾದ ಒಂದು ಆಳವಾದ ರೇಖೆ ಬಲವಾಗಿದ್ದರೆ ಎಷ್ಟು ಆ ಥರ ರೇಖೆ ಇರುತ್ತೋ ಅಷ್ಟು ಅವ್ರಿಗೆ ಪುತ್ರ ಸಂತಾನ ಇರುತ್ತೆ. ಇದು ನೆಕ್ಸ್ಟು ನೋಡಿ, ಈ ರೇಖೆ ಇದೆಯಲ್ಲ, ಇದು ಇದು ಬಂದು ಜೀವರೇಖೆ, ಇದು ಬಂದು ಜೀವರೇಖೆ, ಇದು ಪುರುಷ ರೇಖೆ. ಇದು ಆ ಒಂದು ಕೈ ಯಾರಿರುತ್ತೋ ಆ ಅವ್ರದ್ದೇ ಸಂಬಂಧಪಟ್ಟಂಥ ಜೀವರೇಖೆ. ಅದ್ರ ಪಕ್ಕದಲ್ಲೇ ಒಂದು ರೇಖೆ ಇರುತ್ತೆ. ಇದು ಈ ರೇಖೆ ನೋಡಿ, ಈ ರೇಖೆ ಸಾಮಾನ್ಯವಾಗಿ ನೂರಕ್ಕೊಬ್ಬರಿಗೆ ಆರು ಸಾವಿರಕ್ಕೊಬ್ಬರಿಗೆ ಇರುತ್ತೆ. ಈ ರೇಖೆ ಇದ್ರೆ ಭಾರಿ ಬುದ್ಧಿವಂತರು, ಭಾರಿ ಅದೃಷ್ಟವಂತರು. ಸೆಲ್ಫ್ ಡಿಫೆನ್ಸ್ ಅಂದ್ರೆ ತಮ್ಮನ್ನು ತಾವು ಜಾಗೃತಿ ಮಾಡ್ಕೊಳ್ಳೋದ್ರಲ್ಲಿ, ಸಮಯ ಪ್ರಜ್ಞೆ ಕಾಪಾಡ್ಕೊಳ್ಳೋದ್ರಲ್ಲಿ, ಎಸ್ಕೇಪ್ ಆಗೋದ್ರಲ್ಲಿ, ಮತ್ತೆ ಬಹಳ ವಿಶೇಷವಾಗಿ ಇವರು ತಮ್ಮ ಕೆಲಸ ಮುಗಿದ ತಕ್ಷಣ ಜಾಗ ಖಾಲಿ ಮಾಡೋದ್ರಲ್ಲಿ ಅತ್ಯಂತ ನಿಪುಣರಾಗಿರ್ತಾರೆ ಇವರು. ತಮ್ಗೇನು ಬೇಕೋ ಅದನ್ನ ಪಡ್ಕೊಂಡು ಅಥವಾ ತಮ್ಗೆ ಹೆಂಗ್ ಬೇಕೋ ಆ ಆ ಜಾಗಕ್ಕೆ ತಕ್ಕ ಅಲ್ಲಿ ಅಲ್ಲಿ ವರ್ತನೆ ಮಾಡಿ ಅವ್ರ ಕೆಲಸ ಮುಗಿಸ್ಕೊಳ್ಳೋದು, ಅಥವಾ ತಾವು ತಾವು ಸೇಫ್ ಆಗೋದು, ಫಸ್ಟು ಸೇಫ್ ಆಗೋದ್ರ ಬಗ್ಗೆ ತುಂಬ ಒಂದು ಮೈಂಡ್ ಸೆಟ್ ಚೆನ್ನಾಗಿ ಓಡುತ್ತೆ ಅವ್ರಿಗೆ, ಈ ಗೆರೆ ಇರೋರಿಗೆ. ಹಂಗಾಗಿ ಈ ಗೆರೆ ಇರೋರಿಗೆ ಇದೊಂದು ಇದೊಂದು ಪ್ಲಸ್ ಪಾಯಿಂಟು. ಅವ್ರು ಜಾಗರೂಕತೆ, ಸಮಯ ಪ್ರಜ್ಞೆ, ಯಾವ ಟೈಮ್ಗೆ ಹೆಂಗೆ ವರ್ತನೆ ಮಾಡೋಂಗ ವರ್ತಿಸ್ಬೇಕು, ಯಾವ ರೀತಿ ತಮ್ಮನ್ನು ತಾವು ಜಾಗೃತಿಯಾಗಿ ಇಟ್ಕೋಬೇಕು, ಹೆಂಗೆ ಸೇಫ್ ಆಗಬೇಕು ಅನ್ನೋದನ್ನ ಈ ಒಂದು ಗೆರೆಯಿಂದ ನಾವು ತಿಳ್ಕೊಬೋದು. ಅದಕ್ಕೆ ಈ ಗೆರೆ ಸಾಮಾನ್ಯ ಎಲ್ರಿಗೂ ಇರೋದಿಲ್ಲ, ಇದ್ದವ್ರು ಬಹಳ ಬುದ್ಧಿವಂತರು ಇವರು. ಹೆಬ್ಬೆರಳಲ್ಲಿ ಇದು ಅತಿ ಹೆಚ್ಚು ದಪ್ಪ ಇದ್ದು ಮಾಂಸಭರಿತವಾಗಿ ಕೆಂಪಾಗಿ ಶುದ್ಧವಾಗಿದ್ರೆ ಅವರು ಶುಕ್ರನ ಒಂದು ಎಲ್ಲ ಅಂಶಗಳನ್ನ, ಭೋಗ ಜೀವನನ ಮತ್ತೆ ಆಯುಷ್ ಆರೋಗ್ಯನೆಲ್ಲ ತುಂಬ ಸುಂದರವಾಗಿ ಇಟ್ಕೊಂಡಿರ್ತಾರೆ. ಇದಕ್ಕೆ ಇದು ಈ ಒಂದು ಪರ್ವ ಇದೆಯಲ್ಲ, ಇದು ಶುದ್ಧವಾಗಿರ್ಬೇಕು. ಗಲೀಜು ಗಲೀಜಾಗಿರಬಾರ್ದು. ಗಲೀಜು ಅಂದರೆ ಕಪ್ಪು ಕಲೆಗಳಿರಬಾರ್ದು, ಅಡ್ಡದಿಡ್ಡಿ ಗೆರೆಗಳಿರಬಾರ್ದು, ಮಾಂಸಭರಿತವಾಗಿ ಶುದ್ಧವಾಗಿರಬೇಕು. ಅವರು ಹೆಚ್ಚು ಆಸ್ತಿ ಮಾಡೋದ್ರಲ್ಲಾಗಲಿ ದುಡ್ಡು ಮಾಡೋದ್ರಲ್ಲಾಗಲಿ ಸ್ವಲ್ಪ ತಮ್ಮ ಜೀವನನ ಅದಕ್ಕಾಗಿ ಮುಡಿಪಿಡ್ತಾರೆ ಇವರು.
ಮತ್ತು ಈ ಬೆರಳು ಹೇಳಿದ್ನಲ್ಲ, ಇದೊಂದು ವಿಶೇಷವಾದ ಕ್ವಾಲಿಟಿ ಇದೆ. ಸುಮಾರು ಜಾ ಸುಮಾರು ಜನಕ್ಕೆ ನೂರಕ್ಕೊಬ್ಬರಿಗೆ ಇರುತ್ತೆ ಅಷ್ಟೇ ಇದು. ಈ ಒಂದು ತೋರು ಬೆರಳಿನ ಅರ್ಧಕ್ಕಿಂತ ಮೇಲೆ ಇರಬೇಕು ಇದು. ಇದ್ದರೆ ಅವರಿಗೆ ನಾನಾ ತಿ ನಾನಾ ರೀತಿಯಾದಂಥ ಒಂದು ಸಾಧನೆ ಮಾಡೋಕ್ಕೆ ತುಂಬ ಮನಸ್ಸು ಆದರಿತಾ ಇರ್ತದೆ. ಆ ಕಲಾ ಕಲಾವಿದರಾಗೋದು, ಸ್ಪೋರ್ಟ್ಸ್ ಮ್ಯಾನ್ಸ್ ಆಗೋದು, ಜೀವನದಲ್ಲಿ ನಾಟಕ, ಕಲಾ, ಕವಿ ಕವಿತೆ ಬರೆಯೋದು, ಹೊಸ ಹೊಸ ಬಟ್ಟೆಗಳು ಖರೀದಿ ಮಾಡೋದು, ಜ್ಯುವೆಲರೀಸು, ಆಭರಣ ಪ್ರಿಯರು, ಶೃಂಗಾರ ಪ್ರಿಯರು, ಡಿಸೈನು, ಫ್ಯಾಷನ್ನು, ಫಿಲಿಮು, ಡೈರೆಕ್ಷನ್, ಈ ಥರ ಒಂದು ಮನಸ್ಥಿತಿ ಅವ್ರಿಗೆ ಜಾಸ್ತಿ ಇರ್ತದೆ ಇವ್ರಿಗೆ. ಮತ್ತು ಈ ರೀತಿ ಹೇಳಿದ್ನಲ್ಲ, ಇದು ಮಾಮೂಲಿ ಮಡದಿ ರೇಖೆ, ಮನ್ಮಥ ರೇಖೆ ಅಂತೆಲ್ಲ ಕರಿತೀವಲ್ಲ, ಆ ರೇಖೆ ಇದು. ಒಳ್ಳೆ ಸುಂದರವಾದ ಹೆಂಡತಿ ಇರ್ತಾಳೆ. ಇನ್ನು ಹೇಳದ್ನಲ್ಲ, ಈ ಪರ್ವ ಉದ್ದ ಕಮ್ಮಿ ಇದು, ಈ ಪರ್ವ ಉದ್ದ ಜಾಸ್ತಿ ಇದ್ದರೆ ಅತಿ ಹೆಚ್ಚು ನಿಪುಣರು, ದುಡ್ಡು ಶೇಖರಣೆ ಮಾಡೋದ್ರಲ್ಲಿ ಇವರು ತಮ್ಮ ತಾವಾಯಿತು ತಮ್ಮ ಕುಟುಂಬ ಆಯ್ತು ಅಂತ ಫಸ್ಟು ತಮ್ಮನ್ನು ತಾವು ಸೇಫಾಗಿ ಇಟ್ಕೊಳ್ಳೋರು ಇವರು. ಇನ್ನು ಇದು ಗುರು ಪರ್ವ, ಇದು ಶನಿ ಪರ್ವ, ಇದು ರವಿ ಪರ್ವ, ಇದು ಬುಧ ಪರ್ವ, ಈ ಜಾಗಗಳು. ಇದು ಇವತ್ತಿನ ವಿಚಾರಗಳಿವೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ದಯವಿಟ್ಟು ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಒಂದೊಂದು ಹಂತ ಹಂತವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ನಾನು ಬಂದರೆ ಏನೇನು ಕ್ವಾಲಿಟೀಸ್, ಏನೇನು ಗುಣ ಇರುತ್ತೆ, ಏನೇನು ರಿಸಲ್ಟ್ ಬರುತ್ತೆ ವಿಶೇಷವಾಗಿ ತಿಳಿಸ್ಕೊಡ್ತೀನಿ. ಮತ್ತು ಧನರೇಖೆ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತಷ್ಟು ಬೇಜಾನಿದೆ ಹಸ್ತ ಸಾಮುದ್ರಿಕ ವಿಚಾರ, ಅದ್ರ ಬಗ್ಗೆ ಹಂತ ಹಂತ ವೀಡಿಯೋ ಮಾಡಿ ಕಳಿಸ್ತೀನಿ. ದಯವಿಟ್ಟು ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನೋಡ್ತಿದ್ದೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈನ್ ಐಕನ್ ಮಾಡ್ಕೊಳ್ಳಿ. ಮತ್ತಷ್ಟು ಜ್ಯೋತಿಷ ವಿಚಾರಗಳು, ಹಸ್ತಸಾಮುದ್ರಿಕ ವಿಚಾರಗಳನ್ನ ನಿಮಗೆ ತಂದು ಕೊಡ್ತೀನಿ. ನಮಸ್ತೆ ಗೆಳೆಯರೆ, ಒಳ್ಳೆಯದಾಗಲಿ.